ಏನ್ರಿ ರಕ್ತ ಬರ್ತಾ ಇದೆ, ಮುಳ್ಳಿನ ಜೊತೆ ಮುದ್ದಾಡೋಕೆ ಹೋದರೆ ಹೀಗೆ ಆಗೋದು. ಅವಳ ಈ ರೀತಿಯ ಬೈಗುಳ ಯಾಕೋ ಹಿತ ಅನಿಸಿತು. ಅವನ ಕೈ ಬೆರಳು ಹಿಡಿದು ಚುಚ್ಚಿಕೊಂಡ ಮುಳ್ಳು ತೆಗೆಯಲು ನೋಡಿದಳು. ಹಾ, ಸ್ವಲ್ಪ ಇರಿ, ಮುಳ್ಳು ಚುಚ್ಚಿದ ಹಾಗೆ ಬಿಟ್ಟರೆ ನಂಜು ಆಗುತ್ತೆ, ಮುಳ್ಳು ತೆಗಿಬೇಕು. ಅದ್ವಿ ಹೇಳುತ್ತಲೇ ಎರಡು ಕೈ ಬೆರಳಿನ ಉಗುರಿನಿಂದ ಚುಚ್ಚಿದ ಜಾಗವನ್ನು ಒತ್ತಿ ಮುಳ್ಳು ತೆಗೆಯಲು ನೋಡಿದಳು. ಆದರೆ ಅದೋ ಆಳವಾಗಿ ಸೇರಿ ಹೋಗಿತ್ತು. ಸೂರ್ಯ ನವ್ಯ ಕೂಗುತ್ತಾ ಇವರ ಕಡೆಗೆ ಬಂದಾಗ ಅದ್ವಿ ಬೇಗ ಅವನ ಕೈ ಬಿಟ್ಟು ಬಿಟ್ಟಿದ್ದಳು. ಎದೆಯ ಮೂಲೆಯಲ್ಲಿ ಒತ್ತಿಕೊಂಡ ಬೆಳಕು ಆರಿಹೋದ ಅನುಭವ ಆಗಿತ್ತು ಸೂರ್ಯನಿಗೆ. ಸೂರ್ಯ, ಏನೋ ಮಾಡ್ತಾ ಇದ್ದೀಯಾ ಇಲ್ಲಿ? ಏನಿಲ್ಲ ಅಕ್ಕ, ಬಾಲ್ ಹುಡುಕ್ತಾ ಇದ್ದೆ. ಅವನ ದೃಷ್ಟಿ ಮೆಲ್ಲಗೆ ಅಲ್ಲಿಂದ ಸರಿದು ಒಳಗೆ ಹೋದ ಅದ್ವಿತ ಮೇಲೆ ಇತ್ತು. ಏನೋ ಮಾತಾಡ್ತಾ ಇದ್ದೀಯಾ? ಕತ್ತಲು ಆಗಿದೆ, ಬಾಲ್ ಹುಡುಕುತ್ತಾ ಇದ್ದೀಯಾ? ನವ್ಯ ಅವನನ್ನೇ ಮೇಲೆ ನಿಂದ ಕೆಳಗೆ ನೋಡುತ್ತಾ ಕೇಳಿದ್ದಳು. ಅದೇ ಅಕ್ಕ, ಪಕ್ಕದ ಮನೆಯ ಹುಡುಗ ಬಾಲ್ ಕಳೆದು ಹೋಯಿತು ಅಂತ ಹುಡುಕ್ತಾ ಬಂದಿದ್ದ, ಹಾಗೆ ಹುಡುಕಿ ಕೊಡ್ತಾ ಇದ್ದೆ. ಹೌದಾ, ಸರಿ ಬಾ ಒಳಗೆ, ಅಮ್ಮ ಕಾಲ್ ಮಾಡಿದ್ರು, ನಿಂಗೆ ಮಾಡಿದಾಗ ನೀನು ಕಾಲ್ ತೆಗೆಯಲಿಲ್ಲ ಅಂದರು. ಹೌದಾ, ಏನು ವಿಷಯ ಅಂತ ಏನಾದರೂ ಹೇಳಿದ್ರಾ? ಅದೇ ಕಣೋ, ಇಲ್ಲೇ ಇದ್ದೀಯಾ, ಆದರೂ ಕೂಡ ಶಂಕರ್ ಮಾವನ ಮನೆಗೆ ಹೋಗಿಲ್ಲ ಅಂತ ಮಾವ ಅಮ್ಮನಿಗೆ ಕಾಲ್ ಮಾಡಿ ಹೇಳಿದ್ದಾರೆ, ಅದಕ್ಕೆ ನಿನ್ನ ಹೋಗಿ ಬರೋಕೆ ಹೇಳೋಕೆ ಹೇಳಿದರು. ಅಮ್ಮನ ಮಾತು ಸೂರ್ಯನಿಗೆ ಇಷ್ಟವಾಗಲಿಲ್ಲ ಎಂದು ಅವನ ಮುಖ ನೋಡಿ ತಿಳಿದು ನವ್ಯಾಗೆ, ಪ್ಲೀಸ್ ಕಣೋ, ಅಮ್ಮನಿಗಾಗಿ ಹೋಗಿ ಬಾ ಅಕ್ಕ, ನನಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ಅದು ಯಾಕೆ ಅಂತ ನಿನಗೆ ಕೂಡ ಗೊತ್ತು. ಒಳ್ಳೆ ಬೆನ್ನಿಗೆ ಬಿದ್ದ ಬೇತಾಳನ ಹಾಗೆ ಕುಸುಮ ನನ್ನ ಹಿಂದೆ ಬರ್ತಾಳೆ, ನಾನು ಅಲ್ಲಿಗೆ ಹೋಗಲ್ಲ ಅಕ್ಕ, ಅಮ್ಮನಿಗೆ ಹೇಳಿಬಿಡು. ಸೂರ್ಯ ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ಹೋಗಿದ್ದ. ಈ ಊರಿಗೆ ಬಂದಾಗ ಅಂದುಕೊಂಡೆ ಈಗ ಏನಾದರೂ ಆಗುತ್ತೆ ಅಂತ, ಆದರೆ ಇಷ್ಟು ಬೇಗ ಆಗುತ್ತೆ ಅಂದುಕೊಂಡು ಇರಲಿಲ್ಲ. ನಾನು ಹೇಗೆ ಈ ಚಕ್ರವ್ಯೂಹದಿಂದ ತಪ್ಪಿಸಿಕೊಳ್ಳುವುದು? ಸೂರ್ಯ ಅತ್ತಿಂದಿತ್ತ ಓಡಾಡುತ್ತಾ ಇದ್ದಂತೆ ಬಾಗಿಲು ಬಡಿದ ಸದ್ದು ಕೇಳಿತು. ಅಸಹನೆಯಿಂದ ಹೋಗಿ ಬಾಗಿಲು ತೆಗೆದಾಗ ಇದ್ದಿದ್ದು ಅದ್ವಿತ. ಏನಾಗಬೇಕು, ಯಾಕೆ ಬಂದೆ? ನನಗೇನು ಆಗಬೇಕು ಅಂತ ಇಲ್ಲ, ಆಗಬೇಕಾಗಿದ್ದು ನಿಮಗೆ. ಏನೋ ಸಹಾಯ ಮಾಡೋಣ ಅಂತ ಬಂದೆ, ಈ ರೀತಿ ಮಾತಾಡ್ತಾ ಇದ್ದೀರಾ, ಏನಾದರೂ ಮಾಡಿಕೊಳ್ಳಿ ಎಂದು ಹೋಗಲು ತಿರುಗಿದ ಕೂಡಲೇ ಸೂರ್ಯ ಅವಳು ಹೋಗಿಯೇ ಬಿಡುತ್ತಾಳೆ ಎಂದು ಹೆದರಿ ಕೈ ಹಿಡಿದು ಬಿಟ್ಟಿದ್ದ. ಇದ್ದಕ್ಕಿದ್ದ ಹಾಗೆ ಬದಲಾದ ನಡತೆ ಸ್ವಭಾವ ಅದ್ವಿತಾಗೆ ಅಚ್ಚರಿ. ಒಮ್ಮೆಲೆ ದೇಹ ಕಂಪಿಸಿತು. ಅವನನ್ನೇ ನೋಡುತ್ತಾ, ನನ್ನ ಕೈ ಬಿಡಿ, ಅರೆ ನನ್ನ ಕೈ ಬಿಡಿ ಅಂದೆ. ಅವಳೇ ಅವನ ಕೈ ಕಿತ್ತು ಎಸೆದು, ಏನ್ರಿ ಅಂದುಕೊಂಡಿದ್ದೀರಾ, ನನ್ನ ಹತ್ರ ಮಾತಾಡುವಾಗ ಮೈ ಮೇಲೆ ಜ್ಞಾನ ಇರಲಿ, ದೊಡ್ಡ ಕಣ್ಣು ಮಾಡಿ ಹೇಳಿದ್ದು ನೋಡಿ ಸೂರ್ಯ ಗಾಬರಿ ಆಗಿ, ಅಯ್ಯೋ ಸಾರಿ, ಏನು ಸಹಾಯ ಅಂತ ಅಂದು ಹೋಗ್ತಾ ಇದ್ದೆ, ಹಾಗೆ ಏನು ಅಂತ ಕೇಳೋಕೆ ಕೈ ಹಿಡಿದೆ, ಅದಕ್ಕೆ ಯಾಕೆ ಮೆಣಸಿನಕಾಯಿ ತಿಂದ ಹಾಗೆ ಆಡೋದು? ಹುಬ್ಬು ಹಾರಿಸಿ ಕೇಳಿದರು ನಮ್ಮ ಸೂರ್ಯ ಸರ್. ನಾನು ಮೆಣಸಿನಕಾಯಿ ತಿಂದಿದ್ದೇನೆ ನಿಜ, ಆದರೆ ನೀವು ತಲೆ ಮೇಲೆ ಕೆಂಡ ಇಟ್ಟುಕೊಂಡಿದ್ದೀರಾ.
ಏನೋ ಮುಳ್ಳು ತಾಗಿದೆ ಅಂತ ಸಹಾಯಕ್ಕೆ ಬಂದರೆ ಗದರ್ತಾ ಇದ್ದೀರಾ ಸರ್ ಅನ್ನೋ ಕಾರಣಕ್ಕೆ ಏಕವಚನ ಬಹುವಚನಕ್ಕೆ ಬದಲಾಗಿತ್ತು. ಅದೇನೋ ಸಹಾಯ ಮಾಡ್ತೀನಿ ಅಂದೆ, ಮಾಡಿ ಹೋಗು. ಒಳ್ಳೆ ವಟವಟ ಅಂತ ಕಪ್ಪೆ ಥರ ವಟಗುಟ್ಟೋದು ಬಿಡು. ಅವನ ಮಾತಿಗೆ ಉತ್ತರ ಕೊಡದೆ ಅವನ ಮುಳ್ಳು ಚುಚ್ಚಿದ ಕೈ ಬೆರಳು ತನ್ನ ಅಂಗೈಯಲ್ಲಿ ತೆಗೆದುಕೊಂಡು ಕೈಯಲ್ಲಿ ಇದ್ದ ಸೂಜಿ ಸಹಾಯದಿಂದ ಮುಳ್ಳು ತೆಗೆಯಲು ನೋಡಿದಳು. ಏಯ್, ಏನು ಮಾಡ್ತಾ ಇದ್ದೀಯಾ? ಬಿಡೆ, ನೋವಾಗ್ತಾ ಇದೆ. ಕೊಸರಾಡಿದರೂ ಅವಳು ಹಿಡಿತ ಬಿಡದೆ ಇದ್ದಾಗ ಸುಮ್ಮನಾಗಬೇಕಾಯಿತು. ನೋವಾದರೂ ಸಹಿಸಿ ನಿಂತಿದ್ದನವ. ಕಣ್ಣುಗಳು ಅದ್ವಿತ ಮೇಲೆ ನೆಟ್ಟಿತು. ಅವಳು ಅವನ ಕೈಗೆ ಸಿಕ್ಕ ಮುಳ್ಳು ತೆಗೆಯುವುದರಲ್ಲಿ ಬ್ಯುಸಿಯಾಗಿದ್ದಳು. ಹಾ, ಮೆಲ್ಲ ಕಣೆ, ನನ್ನ ಮೇಲೆ ಇರೋ ಕೋಪಕ್ಕೆ ನನ್ನ ಕೈ ಬೆರಳನ್ನು ಕೂಡ ಮಟಾಶ್ ಮಾಡೋ ಪ್ಲಾನ್ ಇದೆ ಹೇಗೆ? ಕಣಗಿಣೆ ಅಂದರೆ ಚೆನ್ನಾಗಿರಲ್ಲ. ನಾನೇನು ನಿನ್ನ ಹೆಂಡ್ತಿನ ಈ ರೀತಿ ಕರೆಯೋಕೆ? ದೊಡ್ಡ ಕಣ್ಣು ಬಿಟ್ಟು ನೋಡಿದಾಗ ತೆಪ್ಪಗೆ ಆಗಿದ್ದ ಸೂರ್ಯ. ಹಾಂ ಆಯಿತು, ಹೋಗಿ ಆಯಿಂಟ್ಮೆಂಟ್ ಹಚ್ಚಿಕೊ ಅಥವಾ ಅರಿಶಿನ ಹಾಕು. ಅವನ ಉತ್ತರ ಬರುವ ಮೊದಲೇ ಅವಳು ಜಾಗ ಖಾಲಿ ಮಾಡಿತು. ಛೇ ಅದ್ವಿತ, ಏನಾಯಿತು ನಿಂಗೆ? ಅವನಿಗೆ ಏನೋ ಆದರೆ ನನಗೆ ಯಾಕೆ ಪಾಪ ಅನಿಸಬೇಕು? ಕಾಡು ಪಾಪ, ಹಾಗೆ ಆಗಲಿ ಅಂತ ಬಿಟ್ಟು ಬಿಡೋ ಬದಲು ಸಹಾಯ ಮಾಡೋಕೆ ಹೋದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಹೇಳಿಕೊಳ್ಳುತ್ತಾ ಕೆಳಗೆ ಬಂದಾಗ, ಏನೇ ಆಯಿತು, ಯಾರಿಗೆ ಬೈತಾ ಇದ್ದೀಯಾ? ಬಾ, ಊಟಕ್ಕೆ ಹೊತ್ತಾಗಿಲ್ವಾ? ಅರುಣ ಅವಳಿಗೆ ಹೇಳುತ್ತಲೇ ಅಡುಗೆ ಮನೆಯಿಂದ ಹೊರಗೆ ಬಂದು ಬಿಟ್ಟಿದ್ದರು. ಅಣ್ಣ ಕೂಡ ಬರಲಿ, ಆಮೇಲೆ ಒಟ್ಟಿಗೆ ಊಟ ಮಾಡೋಣ. ಹಾ, ಸ್ವಲ್ಪ ಅರಿಶಿನ ಕೊಡು. ಅರಿಶಿನ ಯಾಕೆ ನಿಂಗೆ? ಅಯ್ಯೋ ಅಮ್ಮ, ನನಗೆ ಅಲ್ಲ, ಅವನಿಗೆ. ಕೈಗೆ ಮುಳ್ಳು ಚುಚ್ಚಿದ ಹಾಗೆ. ಯಾರಿಗೆ? ನೀನು ಏನು ಮಾತಾಡ್ತಾ ಇದ್ದೀಯಾ? ಅರುಣ ಅವರಿಗೆ ಅವಳು ಏನು ಮಾತನಾಡುತ್ತಿದ್ದಾಳೆ ಎಂದು ಅರ್ಥವಾಗಿರಲಿಲ್ಲ. ಅದೇ ಅಮ್ಮ, ಅತ್ತಿಗೆ ತಮ್ಮ ಸೂರ್ಯ, ನನ್ನ ಕ್ಲಾಸ್ ಸರ್. ಅಯ್ಯೋ, ನಿನ್ನ ಸರ್ನ ಅವನು ಇವನು ಅಂತ ಹೇಳ್ತಾ ಇದ್ದೀಯಾ? ಆಗ್ತೀನಿ ನೋಡು. ನವ್ಯ ಕೇಳಿಸಿಕೊಂಡರೆ ಏನೆಂದುಕೊಳ್ಳುತ್ತಾಳೆ? ದೊಡ್ಡವರಿಗೆ ಮರ್ಯಾದೆ ಕೊಡುವುದು ಮೊದಲು ಕಲಿ. ಅವನಿಗೆ ಮರ್ಯಾದೆ ಬೇರೆ ಕೇಡು ಕಮಂಗಿಗೆ ಬೈದುಕೊಂಡಿದ್ದಳು. ಏನಂದೆ? ಏನಿಲ್ಲ, ಮರ್ಯಾದೆಯಿಂದ ಕರೀತೀನಿ ಅಂತ ಹೇಳಿದೆ ಅಷ್ಟೆ. ಹಾಂ, ಅವನನ್ನು ಅಣ್ಣ ಅಂತ ಕರಿ. ನವ್ಯಾಗೆ ತಮ್ಮ ಅಂದ ಮೇಲೆ ಹಾಗೆ ಕರೆಯುವುದು ಸರಿ. ಕಾಲೇಜಲ್ಲಿ ಬೇಕಾದರೆ ಸರ್ ಅಂತ ಅನ್ನು. ಅರುಣ ಮಾತು ಆಗ ತಾನೇ ತನ್ನ ರೂಮಿನಿಂದ ಹೊರಗೆ ಬಂದ ಸೂರ್ಯನಿಗೆ ಕೇಳಿಸಿ ನೆತ್ತಿಗೆ ಹೇರಿ ಕೆಮ್ಮಲು ಶುರುವಾಗಿತ್ತು. ಏನಾಯ್ತಪ್ಪ, ಹುಷಾರಾಗಿದ್ದೀಯಾ ತಾನೆ? ಹೋಗಿ ನೀರು ತಗೊಂಡು ಬಾರೆ. ಅರುಣ ಅದ್ವಿನ ಅಡುಗೆ ಮನೆಗೆ ಓಡಿಸಿದರು. ಇವನಿಗೆ ನೀರು ಬೇರೆ ಕೇಡು, ಎಲ್ಲ ನಾಟಕ. ಬೈದುಕೊಂಡು ಮುಖ ದೊಡ್ಡದು ಮಾಡಿಕೊಂಡು ಬಂದ ಅವಳನ್ನು ನೋಡಿ ಸೂರ್ಯ ಕೆಮ್ಮು ಮಾಯವಾಗಿತ್ತು. ಭಯಕ್ಕೋ ಏನೋ ಗೊತ್ತಿಲ್ಲ. It's okay aunty, ನನಗೆ ಏನೂ ಆಗಿಲ್ಲ. ಸೂರ್ಯ ಬಾಯಿಗೆ ಕೈ ಅಡ್ಡ ಹಿಡಿದು ಹೇಳಿದ. ತಗೋ ನೀರು ಕುಡಿ, ಸರಿ ಹೋಗುತ್ತೆ. ಮಗಳ ಕೈಯಲ್ಲಿ ಇದ್ದ ತಾವೇ ನೀರನ್ನು ಸೂರ್ಯನ ಕೈಗೆ ಕೊಟ್ಟಿದ್ದರು ಅರುಣ. ಇವನು ದೊಡ್ಡ ದೊರೆ, ಇವನು ಅಣ್ಣ ಅಂತ ಹೇಳಬೇಕಂತೆ. My foot. ಹಲ್ಲು ಕಚ್ಚಿ ಬೈದುಕೊಂಡು ಅಲ್ಲಿಂದ ಸರಿದು ಮುಂದೆ ಹೋಗಿದ್ದಳು. ಈ ಹುಡುಗಿ ಕಣ್ಣಲ್ಲಿ ನಾನು ಯಾವತ್ತಿಗೂ ಒಳ್ಳೆಯವನು ಆಗೋಕೆ ಸಾಧ್ಯ ಇಲ್ಲ. ನನ್ನ ಕಂಡ್ರೆ ಒಳ್ಳೆ ಶತ್ರು ಕಂಡ ಹಾಗೆ ಹಾಡುತ್ತೆ, ತೊಲೆ ಕೊಡವಿದ ಸೂರ್ಯ. ಬೆಳಗಿನ ಸಮಯ ಸೂರ್ಯ ತನ್ನ ಬುಲೆಟ್ ಹೇರಿ ಕಾಲೇಜಿಗೆ ಬಂದಿದ್ದ. ಅವನನ್ನು ನೋಡಿದ ವಿದ್ಯಾರ್ಥಿಗಳು ವಿಶ್ ಮಾಡುತ್ತಾ ಇದ್ದಂತೆ ಅವರಿಗೆಲ್ಲ ಉತ್ತರಿಸಿ ಮುಂದೆ ಹೋಗುತ್ತಾ ಇದ್ದ.
ಬರೀ ಅವನ BCom, BBA, MSc ಮಾತ್ರ ಅಲ್ಲದೆ BA class room ದಾಟಿ ಆಫೀಸ್ ರೂಮ್ಗೆ ಹೋಗಬೇಕಾದ ಕಾರಣ ಎಲ್ಲ ಡಿಪಾರ್ಟ್ಮೆಂಟ್ ಸ್ಟೂಡೆಂಟ್ ಅವನಿಗೆ ಗುಡ್ ಮಾರ್ನಿಂಗ್ ವಿಶ್ ಮಾಡುತ್ತಾ ಹೋಗುತ್ತಿದ್ದರು. ಹುಡುಗಿಯರು ಅವನ ಅಂದವನ್ನು ನೋಡುತ್ತಲೇ ಮೈಮರೆತು ನಿಲ್ಲುತ್ತಾ ಇದ್ದರು. Formal white shirt, black pant ಹಾಕಿ ಬೆನ್ನಿಗೆ ಬ್ಯಾಗ್ ಹಾಕಿಕೊಂಡು ಕೈಯಲ್ಲಿ ಫೋನ್ ಹಿಡಿದು ಗುಡ್ ಮಾರ್ನಿಂಗ್ ವಿಶ್ಗೆ ತಲೆ ಎತ್ತಿ ವಿಶ್ ಮಾಡಿ ಮುಂದೆ ಹೋಗುತ್ತಾ ಇದ್ದವನಿಗೆ ಯಾರೋ ಡಿಕ್ಕಿ ಹೊಡೆದು ಬಿಟ್ಟಿದ್ದರು. ಫೋನಲ್ಲಿ ಮುಳುಗಿ ಹೋದ ಕಾರಣ ಎದುರಿಗೆ ಬಂದ ವ್ಯಕ್ತಿ ಅವನ ಕಣ್ಣಿಗೆ ಬೀಳಲಿಲ್ಲ. ಅಸಹನೆಯಿಂದ ತಲೆ ಎತ್ತಿ ಮುಖ ನೋಡಿದ ಅವನಿಗೆ ಎದುರಿಗೆ ಇದ್ದ ವ್ಯಕ್ತಿನ ನೋಡಿ ಅಸಹನೆ ಇನ್ನೂ ಜಾಸ್ತಿ ಆಗಿತ್ತು. ನೀನಾ? ಹಾ ಬಾವ, ನಾನೇ. ವಯ್ಯಾರದ ಧ್ವನಿ ಕೇಳಿ ಅಸಹನೆ ಇನ್ನೂ ಜಾಸ್ತಿಯಾಗಿತ್ತು. ಕುಸುಮ, ನೀನು ಏನು ಇಲ್ಲಿ? ಬಾವ, ನಾನು ಇದೇ ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ಜಾಯಿನ್ ಆಗಿದ್ದೇನೆ. ಇದಂತೂ ಸೂರ್ಯನಿಗೆ ಇನ್ನೂ ತಲೆಬಿಸಿಯಾಗಿತ್ತು. ಈ ಕಾಲೇಜ್ನಲ್ಲ? ಹ್ಞೂ ಬಾವ, ನನ್ನ ಡೈಲಿ ನೀವೇ ಮನೆಗೆ ಡ್ರಾಪ್ ಮಾಡಬೇಕು. ಪಪ್ಪ ಕೂಡ ಹೇಳಿದ್ದಾರೆ, ನಾವು ಇಬ್ಬರು ಮದುವೆ ಆಗೋರು ತಾನೆ. ನುಲಿಯುತ್ತಾ ನಿಂತಿದ್ದಳು. ನೋಡು, ಇದು ಕಾಲೇಜ್, ಇಲ್ಲಿ ಅದರ ಬಗ್ಗೆ ಮಾತು ಬೇಡ. ನಿನ್ನ ಕೆಲಸ ನೀನು ನೋಡಿಕೊ, ನನಗೆ ನಂದೇ ಕೆಲಸ ಇದೆ ಗಡಸಾಗಿ ಹೇಳಿ ಮುಂದೆ ಹೋಗಿದ್ದ ಸೂರ್ಯ. ಅವನಿಗೆ ಅವನ ಮಾವನ ಮಗಳು ಇದೇ ಕಾಲೇಜ್ಗೆ ಅದು ಲೆಕ್ಚರರ್ ಆಗಿ ಬಂದಿದ್ದು ಇಷ್ಟ ಇರಲಿಲ್ಲ. ಸ್ಟಾಫ್ ರೂಮ್ಗೆ ಬಂದವನು ಬುಕ್ ಹಿಡಿದು ನೇರವಾಗಿ ಅದ್ವಿತಾ ಕ್ಲಾಸ್ಗೆ ಬಂದಿದ್ದ. ಸಡನ್ ಆಗಿ ಅವಧಿ ಶುರು ಆಗೋ ಮುನ್ನವೇ ಬಂದ ಅವನನ್ನು ನೋಡಿ ಸ್ಟೂಡೆಂಟ್ಸ್ ಕೆಲವರು ಎದ್ದು ನಿಂತಿದ್ದರು. ಇನ್ನು ಕೆಲವರು ಅವನ ಗಂಭೀರ ಮುಖ ನೋಡಿ ಎದ್ದು ನಿಂತರು. ಆದರೆ ಅದ್ವಿತ ಮತ್ತು ಸೃಷ್ಟಿ ಆಗ್ತಾನೆ ಕ್ಯಾಂಟೀನ್ನಿಂದ ಕ್ಲಾಸ್ ಹತ್ತಿರ ಬಂದವರು ಸೂರ್ಯನ ನೋಡಿ ಬಾಗಿಲ ಬಳಿ ನಿಂತು ಬಿಟ್ಟಿದ್ದರು. May I coming sir? Srishti ಕೇಳಿದಾಗ, ನೋ, ಗೆಟ್ ಔಟ್. ಇಷ್ಟು ಹೊತ್ತು ಎಲ್ಲಿ ಹೋಗಿದ್ರಿ? ಕ್ಯಾಂಟೀನಲ್ಲಿ ಹರಟೆ ಹೊಡೆಯುತ್ತಾ ಕೂರೋಕ ಕಾಲೇಜಿಗೆ ಬರೋದು? ಸರಿಯಾದ ಟೈಮಿಗೆ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? Sorry sir. ದೀಕ್ಷಾ ಮಾತಿಗೆ, ಹೇ, ಯಾಕೆ ಸಾರಿ ಕೇಳ್ತಾ ಇದ್ದೀಯಾ? ಅವನೇ ಕ್ಲಾಸ್ಗೆ ಬೇಗ ಬಂದಿದ್ದು, ನಾವು ಸರಿಯಾದ ಸಮಯಕ್ಕೆ ಬಂದಿದ್ದೇವೆ. ಅದ್ವಿತ ಮಾತು ಕೇಳಿ ಸುಮ್ಮನೆ ಇರೆ ಎಂದು ಕೈ ತಿವಿದಳು ಸೃಷ್ಟಿ. ಸರ್, ನಾವು ಸರಿಯಾದ ಸಮಯಕ್ಕೆ ಬಂದಿರುವುದು, ನೀವೇ 5 ನಿಮಿಷ ಬೇಗ ಬಂದಿದ್ದು. ಅದ್ವಿತ ಯಾವುದೇ ಅಳುಕು ಇಲ್ಲದೆ ಹೇಳಿದಾಗ ಕ್ಲಾಸ್ ಸ್ಟೂಡೆಂಟ್ಸ್ ಕೆಲವರು ನಕ್ಕಿದ್ದರು. ಎಲ್ಲರ ಎದುರು ಮಾತನಾಡಿದ್ದು ಸೂರ್ಯನಿಗೆ ಅವಮಾನ ಆದಂತೆ ಆಗಿತ್ತು. ಸೃಷ್ಟಿ, ಕಮ್ ಇನ್ ಸೈಡ್ ಎಂದು ಅವಳನ್ನು ಬರೋಕೆ ಹೇಳಿ, ನೀನು ಅಲ್ಲೇ ನಿಂತ್ಕೊ, ನನ್ನ ಕ್ಲಾಸ್ಗೆ ಬರೋ ಅಗತ್ಯ ಇಲ್ಲ ಎಂದವ ತಾನು ಪಾಠ ಶುರು ಮಾಡಿದ್ದ. ಅದ್ವಿತಾಗೆ ಪಿತ್ತ ನೆತ್ತಿಗೇರಿತು. ತನ್ನ ತಪ್ಪು ಇಲ್ಲ, ಇದ್ದಿದ್ದು ಇದ್ದ ಹಾಗೆ ಹೇಳಿದರೆ ಇವನಿಗೆ ಅಹಂಕಾರ ಮಾಡ್ತೀನಿ ಎಂದುಕೊಂಡು ಅವಳು ನೇರವಾಗಿ ಹೋಗಿದ್ದು ಪ್ರಿನ್ಸಿಪಾಲ್ ಕೊಠಡಿಗೆ. Good morning sir. Good morning sir, ನಿಮ್ಮಲ್ಲಿ ಕಂಪ್ಲೇಂಟ್ ಮಾಡೋದು ಇದೆ. ಯಾರ ಮೇಲೆ? ಸೂರ್ಯ ಸರ್ ಮೇಲೆ. ವಾಟ್? ಅವರು ಏನು ಮಾಡಿದರು?
ನಾನು ಸರಿಯಾದ ಸಮಯಕ್ಕೆ ಕ್ಲಾಸ್ಗೆ ಹೋದೆ. ಅವರೇ ಕ್ಲಾಸ್ಗೆ ಬೇಗ ಬಂದು ನಾನು ಲೇಟ್ ಅಂತ ನನ್ನ ಹೊರಗೆ ನಿಲ್ಲಿಸಿದ್ದಾರೆ ಎದರದೆ ಧೈರ್ಯದಿಂದ ಹೇಳಿದ ಅವಳನ್ನು ಅಚ್ಚರಿಯಿಂದ ನೋಡಿದರು ಪ್ರಿನ್ಸಿಪಾಲ್. ಎಷ್ಟೋ ಸ್ಟೂಡೆಂಟ್ಸ್ ಲೆಕ್ಚರರ್ ಕೊಡುವ ಕಾಟ ಸಹಿಸಿಕೊಂಡು ಇರುತ್ತಾರೆ. 10ರಲ್ಲಿ 2 ಮಂದಿ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಆ 2 ಮಂದಿಯ ಸಾಲಿನಲ್ಲಿ ಅದ್ವಿತ ಕೂಡ ಸೇರಿದಳು ಈಗ. ನೋಡಮ್ಮ, ಸರ್ ಏನೋ ಹೊರಗೆ ಹಾಕಿದ್ರು, ನೀನು ಅವರಲ್ಲಿ ರಿಕ್ವೆಸ್ಟ್ ಮಾಡಿ ಒಳಗೆ ಹೋಗು. ಪ್ರಿನ್ಸಿಪಾಲ್ ತನ್ನ ಎದುರು ನಿಂತಿದ್ದ ಅದ್ವಿತಾನ ಕಳುಹಿಸಲು ನೋಡಿದರು. ಸರ್, ನನ್ನದೇನು ತಪ್ಪಿಲ್ಲ, ನಾನು ಸರಿಯಾದ ಸಮಯಕ್ಕೆ ಕ್ಲಾಸಿಗೆ ಬಂದಿದ್ದೇನೆ. ಆದರೂ ಕೂಡ ಇವರು ನನ್ನನ್ನು ಹೊರಗೆ ಹಾಕಿದ್ದಾರೆ. ನಾನೇಕೆ ರಿಕ್ವೆಸ್ಟ್ ಮಾಡಿಕೊಳ್ಳಿ? ನೀವೇ ಬಂದು ಮಾತಾಡಿ ಸರ್ ಪ್ಲೀಸ್. ಅವಳು ಬಿಡುವ ಅಂದಾಜು ಕಾಣದೆ ಸರಿ ಬಾ ಎಂದ ವಯಸ್ಸಾದ ಪ್ರಿನ್ಸಿಪಾಲ್ ನಿಧಾನ ಹೆಜ್ಜೆ ಹಾಕುತ್ತಾ ಮುಂದೆ ಹೋದಾಗ ಅದ್ವಿತ ಮನಸ್ಸಲ್ಲಿ ನಗುತ್ತಾ ಅವರ ಹಿಂದೆ ಹೋಗಿದ್ದಳು. ಸೂರ್ಯ ತನ್ನ ಪಾಠದ ಕಡೆಗೆ ಗಮನ ಕೊಡುತ್ತಾ ಯಾವುದೋ ವಿಷಯ ಬೋರ್ಡಲ್ಲಿ ಪಾಯಿಂಟ್ ಬರೆಯುತ್ತಾ ವಿವರಣೆ ಕೊಡುತ್ತಾ ಇದ್ದ. ಸ್ಟೂಡೆಂಟ್ ಅವನು ಹೇಳಿದ ಪಾಯಿಂಟ್ ಬರೆದುಕೊಳ್ಳುತ್ತಾ ಇರೋದು ನೋಡಿ ಅವರಿಗೆ ಬರೆಯಲು ಹೇಳಿ ಹೊರಗೆ ನಿಲ್ಲಿಸಿದ ಅದ್ವಿತಾ ಕಡೆಗೆ ನೋಡಿದರೆ ಜಾಗ ಖಾಲಿ. ಇವಳು ಎಲ್ಲಿ ಹೋದ್ಲು? ಬರ್ಲಿ ಮಾಡ್ತೀನಿ, ಹೊರಗೆ ನಿಲ್ಲಿಸಿದ್ದು ಅಡ್ವಾಂಟೇಜ್ ಆಗಿ ತಗೊಂಡು ಸುತ್ತಾಡೋಕೆ ಹೋಗಿದ್ದಾಳೆ ಅನ್ಸುತ್ತೆ ಎಂದುಕೊಂಡು ಬೋರ್ಡ್ ಕಡೆಗೆ ತಿರುಗಿದಾಗ ಪರಿಚಿತ ದನಿ. ತಿರುಗಿ ನೋಡಿದರೆ ಬಾಗಿಲ ಬಳಿ ಅದ್ವಿತಾ, ಅವಳ ಜೊತೆಗೆ ಇದ್ದ ಪ್ರಿನ್ಸಿಪಾಲ್. ಅವಳ ಮುಖದಲ್ಲಿ ಇದ್ದ ಗೆಲುವಿನ ನಗು ನೋಡಿ ಇವಳು ಕಂಪ್ಲೇಂಟ್ ಮಾಡಿದ್ದಾಳೆ ಎಂದು ಸೂರ್ಯನಿಗೆ ಮನದಟ್ಟಾಗಿತ್ತು. Excuse me sir, I want to speak to you principal ಹೇಳಿದಾಗ ಸೂರ್ಯ ತಾನೇ ಕ್ಲಾಸ್ ರೂಮಿನಿಂದ ಹೊರಗೆ ಬಂದ. ಗುಡ್ ಮಾರ್ನಿಂಗ್ ಸರ್ ಸೂರ್ಯ ಹೇಳಿದಾಗ you can go and sit ಎಂದು ಪ್ರಿನ್ಸಿಪಾಲ್ ಅದ್ವಿತಾನ ಕಳುಹಿಸಿದ್ದರು. ಪ್ರಿನ್ಸಿಪಾಲ್ ಹೇಗೆ ಸೂರ್ಯನಿಗೆ ಬೈತಾರೆ ಎನ್ನುವುದನ್ನು ನೋಡಬೇಕು ಎಂದು ಆಸೆಪಟ್ಟಿದ್ದ ಹುಡುಗಿಗೆ ನಿರಾಸೆಯಾಗಿತ್ತು. ಅಲ್ಲಿ ನಿಲ್ಲುತ್ತೇನೆ ಎಂದು ಹೇಳುವ ಹಾಗೆ ಇರಲಿಲ್ಲ. What is this? ಯಾಕೆ ಈ ಹುಡುಗಿಯನ್ನು ಹೊರಗೆ ಹಾಕಿದ್ದು? ಲೇಟ್ ಕಮಿಂಗ್ ಸರ್, ಅವಳು ಸರಿಯಾದ ಸಮಯಕ್ಕೆ ಬಂದಿದ್ದೇನೆ, ನೀವು 5 ನಿಮಿಷ ಬೇಗ ಕ್ಲಾಸಿಗೆ ಬಂದಿದ್ದು ಅಂತ ಹೇಳಿದ್ಲು. ಸೂರ್ಯನಿಗೆ ಏನು ಉತ್ತರ ಹೇಳಬೇಕು ತಿಳಿಯಲಿಲ್ಲ. ವಾಟೆವರ್, ನೀವು ಸ್ಪೆಷಲ್ ಕ್ಲಾಸ್ ಮಾಡೋದು ಆದರೆ ಮೊದಲೇ ಸ್ಟೂಡೆಂಟ್ಸ್ಗೆ ಮೆಸೇಜ್ ಕೊಡಿ, ಇನ್ನು ಮುಂದೆ ಈ ರೀತಿ ಕಂಪ್ಲೇಂಟ್ ಬರಬಾರ್ದು. ಓಕೆ ಎಂದ ಸೂರ್ಯ ಕ್ಲಾಸ್ ಒಳಗೆ ಬಂದಿದ್ದ. ಅವನ ಕಣ್ಣು ಹೋದದ್ದು ಮುಂದುಗಡೆ ಇದ್ದ ಬೆಂಚಿನಲ್ಲಿ ಕುಳಿತಿದ್ದ ಅದ್ವಿತ ಕಡೆಗೆ. ಅವನ ಕಡೆಗೆ ನೋಡಿ ವ್ಯಂಗ್ಯ ನಗು ಬೀರಿದಳು. ಕುಳ್ಳಿ, ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾಳೆ, ನೋಡಿಕೊಳ್ತೀನಿ ನಿನ್ನ, ಎಲ್ಲಿ ಹೋಗ್ತೀಯಾ ನನ್ನ ಕೈಗೆ ಸಿಗದೆ ಎಂದು ಮನಸ್ಸಲ್ಲಿ ಮಂಡಿಗೆ ತಿಂದ ಸೂರ್ಯ ತನ್ನ ಕೆಲಸ ಮುಂದುವರಿಸಿದ. ಸೂರ್ಯ ಕ್ಲಾಸ್ ನಿಲ್ಲಿಸಿ ಹೊರಗೆ ಹೋಗುತ್ತಾ ಇದ್ದಂತೆ ಈ ಕಮ್ಮಂಗೆ ಏನು ಪಾಠ ಮಾಡಿದ್ದಾನೆ ಅಂತ ಹೇಳೇ ಸ್ವಲ್ಪ, ನನ್ನ ಕ್ಲಾಸ್ ಎಲ್ಲ ಮಿಸ್ ಆಯಿತು, ಅವನನ್ನು ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಮನೆಗೆ ಬರಲಿ ಅವನಿಗೆ. ಏನೇ ನೀನು ಸರ್ನ ಅವನು ಇವನು ಅಂತ ಹೇಳ್ತಾ ಇದ್ದೀಯಾ? ಪಕ್ಕ ಕುಳಿತ ಲಕ್ಷ್ಮಿ ಹೇಳಿದಾಗ ನಾನು ಅವನನ್ನು ಮನೆಯಲ್ಲಿ ಕರೆಯೋದು ಕೂಡ ಹಾಗೆ. ಏನು ಸರ್ ನಿಮ್ಮ ಮನೆಯಲ್ಲಿ ಇರೋದಾ? ಹಾಂ, ನಮ್ಮ ಮನೆಗೆ ವಕ್ರಿಸಿಕೊಂಡಿದೆ ನಮ್ಮ ಅತ್ತಿಗೆ ತಮ್ಮ ಅತ್ತಿಗೆ ಜೊತೆ ಇವನೊಬ್ಬ ಆಫರ್ ಥರ ಬೈದುಕೊಂಡು ಅದ್ವಿತಾ ಮುಂದಿನ ತರಗತಿ ಫ್ರೀ ಎಂದು ಗೊತ್ತಾಗಿ ಲೈಬ್ರರಿ ಕಡೆಗೆ ಹೆಜ್ಜೆ ಹಾಕಿದಳು. ಸಂಜೆ ಸಮಯ ಕ್ಲಾಸ್ ಮುಗಿದ ಕೂಡಲೇ ತನ್ನ ಸ್ಕೂಟಿ ನಿಲ್ಲಿಸಿದ ಪಾರ್ಕಿಂಗ್ ಲಾಟ್ಗೆ ಬಂದಿದ್ದಳು ಅದ್ವಿತಾ. ಅಲ್ಲ ಕಣೆ ಅದ್ವಿ, ನೀನು ಹೋಗಿ ಹೋಗಿ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡಿದೆಯಲ್ಲ, ನಿನ್ನ ಧೈರ್ಯ ಮೆಚ್ಚಲೇಬೇಕು ಕಣೆ. ಮತ್ತೆ ನನ್ನದೇನು ತಪ್ಪಿಲ್ಲದೇ ಇದ್ರೂ ಕೂಡ ಹೊರಗೆ ನಿಲ್ಲಿಸಿದ ಅವನನ್ನು ನಾನು ಸುಮ್ಮನೆ ಬಿಡಬೇಕಾ? ಏ ಮೆತ್ತಗೆ ಮಾತಾಡೆ, ಅವನು ಅಂತ ಹೇಳ್ತಾ ಇದ್ಯಾ? ಸರ್ ಈ ಕಡೆ ಬರ್ತಾ ಇದ್ದಾರೆ, ಬರಲಿ, ನನಗೇನು ಭಯಾನೇ ಇದೆ. ಮನೆಯಲ್ಲಿ ಇವನಿಗೆ ಮಾರಿ ಹಬ್ಬ. ಏನೋ ಅತ್ತಿಗೆ ತಮ್ಮ ನಮ್ಮ ಸರ್ ಅಂತ ಬಿಟ್ಟರೆ ಕೊಬ್ಬು ತೋರಿಸ್ತಾನೆ. ಬೈದುಕೊಂಡ ಅದ್ವಿ ಮಾತು ಸೂರ್ಯನಿಗೆ ಕೇಳಿತ್ತು. ಅವನು ಏನೋ ಹೇಳಬೇಕೆಂದು ಬಾಯಿ ತೆರೆಯುವಾಗ ಎಲ್ಲಿದ್ದಳೋ ಕುಸುಮ ಪ್ರತ್ಯಕ್ಷವಾಗಿದ್ದಳು. ಬಾವ, ನಿಮ್ಮ ಕ್ಲಾಸ್ ಮುಗೀತಾ? ನಂದು ಕೂಡ ಕ್ಲಾಸ್ ಮುಗಿಯಿತು, ನನ್ನ ಮನೆಗೆ ಡ್ರಾಪ್ ಮಾಡಿ. ಸೃಷ್ಟಿ ಮತ್ತು ಅದ್ವಿತ ಮುಖ ನೋಡಿಕೊಂಡಿದ್ದರು. ಏ ಯಾರು ಇವಳು? ಅದ್ವಿತ ಸೃಷ್ಟಿ ಕಿವಿಯಲ್ಲಿ ಪಿಸುಗುಟ್ಟಿದಾಗ, ಕಾಮರ್ಸ್ ಡಿಪಾರ್ಟ್ಮೆಂಟ್ನ ಹೊಸ ಲೆಕ್ಚರರ್ ಕಣೆ, ಈ ಕಮಂಗಿಗೆ ಲೈನ್ ಆಗ್ತಾ ಇರಬೇಕು ಮನದಲ್ಲಿ ಬೈದುಕೊಂಡಳು. ನಮಗೆ ಯಾಕೆ, ಬಾರೆ ಹೋಗೋಣ. ಸೃಷ್ಟಿ ಅವಳ ಕಾರ್ ಸ್ಟಾರ್ಟ್ ಮಾಡಿದಾಗ ಅದ್ವಿತ ಸ್ಕೂಟಿ ಸ್ಟಾರ್ಟ್ ಮಾಡಿ ಹೋಗಿದ್ದಳು. ನೋಡು ಕುಸುಮ, ನನಗೆ ಬೇರೆ ಕೆಲಸ ಇದೆ, ನೀನು ಹೋಗು, ಆಟೋದಲ್ಲಿ ಅಥವಾ ಕ್ಯಾಬ್ ಬುಕ್ ಮಾಡಿಕೊಂಡು. ಕುಸುಮಾಗೆ ಕೋಪ ಬಂದರೂ ತಡೆದು, ಬಾವ ನನಗೂ ಕೂಡ ಬೇರೆ ಕೆಲಸ ಇದೆ, ಫ್ರೆಂಡ್ಸ್ನ ಮೀಟ್ ಮಾಡಬೇಕು, ಅದಕ್ಕೆ ಡ್ರಾಪ್ ಮಾಡಿ ಅಂತ ಹೇಳಿದ್ದು. ಅವಳು ಬಿಡುವ ಅಂದಾಜು ಕಾಣದೆ ಜೊತೆಗೆ ಉಳಿದ ಸಹೋದ್ಯೋಗಿಗಳ ಕಣ್ಣಿಗೆ ಬಿದ್ದು ಆಹಾರ ಆಗೋದು ಬೇಡ ಎಂದುಕೊಂಡ ಸೂರ್ಯ, ಎಲ್ಲಿಗೆ ಡ್ರಾಪ್ ಮಾಡಬೇಕು ಎಂದ ಕೂಡಲೇ ನಾನು ಹೇಳ್ತೀನಿ, ನೀವು ಸ್ಟಾರ್ಟ್ ಮಾಡಿ ಎಂದ ಕುಸುಮ ಉತ್ಸಾಹದಿಂದ ಬೈಕ್ ಏರಿದಳು. ಸೂರ್ಯ ಅಂತೂ ಮುಳ್ಳಿನ ಮೇಲೆ ಕುಳಿತ ಹಾಗೆ ಚಟಪಡಿಸುತ್ತಾ ಇದ್ದ. ಎಲ್ಲಿಗೆ ಹೋಗಬೇಕು ಅಂತ ಸರಿಯಾಗಿ ಹೇಳು. ಎಲ್ಲಿಗೂ ಇಲ್ಲ, ಮನೆಗೆ ಹೋಗೋಣ. ಮನೆಗ? ಮತ್ತೆ ಫ್ರೆಂಡ್ ಮನೆಗೆ ಹೋಗೋಕೆ ಇದೆ ಅಂತ ಹೇಳಿದೆ. ನೀವು ಮನೆಗೆ ಅಂತ ಅಂದರೆ ಬರ್ತಾ ಇದ್ರಾ? ಇಲ್ಲ ತಾನೆ, ಅದಕ್ಕೆ ಫ್ರೆಂಡ್ನ ಮೀಟ್ ಮಾಡಬೇಕು ಅಂತ ಹೇಳಿ ಕರ್ಕೊಂಡು ಬಂದಿದ್ದು. ನಕ್ಕ ಕುಸುಮಾನ ನೋಡಿ ಸೂರ್ಯನಿಗೆ ಕೋಪ ಬಂದಿತ್ತು. ಬಾವಾ, ರೈಟ್ ತಗೊಳ್ಳಿ, ನಮ್ಮ ಮನೆ ದಾರಿ ನಿಮಗೆ ಮರೆತು ಹೋಗಿದೆ ಅನಿಸುತ್ತೆ, ಬಾರದೆ ಎಷ್ಟೋ ಸಮಯ ಆಯಿತು ಅಲ್ವಾ? ಅವಳ ಮಾತಿಗೆ ಉತ್ತರ ಕೊಡದೆ ತಾನು ತನ್ನ ಪಾಡಿಗೆ ಬೈಕ್ ಓಡಿಸುತ್ತಾ ಇದ್ದ. ಕುಸುಮ ಮಾತ್ರ ಪಟಪಟನೆ ಮಾತನಾಡುತ್ತಾ ಇದ್ದಳು. ಅವರಿಬ್ಬರನ್ನು ಹೊತ್ತ ಬೈಕ್ ಅದ್ವಿತ ಸ್ಕೂಟಿ ಸೈಡ್ ಹಾಕಿ ಮುಂದೆ ಹೋಯಿತು. ಹೋ, ಭಾರಿ ಜೋರಾಗಿ ಇದ್ದಾರೆ ನಮ್ಮ Surya sir, science sir, commerce madam, ಎಂಥ ಕೆಮಿಸ್ಟ್ರಿ ಇದು ಹೇಳಿಕೊಂಡ ಅದ್ವಿತ ತಾನು ಕೂಡ ಸ್ಪೀಡ್ ಜಾಸ್ತಿ ಮಾಡಿದಳು. ಅವಳು ಮನೆಗೆ ಬರುತ್ತಾ ಇದ್ದಂತೆ ಅವಳಿಗೆ ಎದುರು ಸಿಕ್ಕಿದ್ದು ನವ್ಯ. ಸೂರ್ಯ ಮೇಲಿನ ಕೋಪಕ್ಕೆ ಫಿಟ್ಟಿಂಗ್ ಇಡೋಣ ಅನಿಸಿತು ಅವಳಿಗೆ. ಅತ್ತಿಗೆ, ನಿಮ್ಮ ತಮ್ಮ ಮನೆಗೆ ಬಂದ್ರಾ? ಇಲ್ಲ. ಯಾಕೆ ಅದ್ವಿ, ಕಾಲೇಜಲ್ಲಿ ಇದ್ದ ತಾನೆ? ಅಯ್ಯೋ ಇಲ್ಲ ಅತ್ತಿಗೆ, ಕಾಲೇಜಿನಿಂದ ಬೇಗ ಹೊರಟು ಬಿಟ್ಟರು. ಅದೇನೋ ಕಾಮರ್ಸ್ ಡಿಪಾರ್ಟ್ಮೆಂಟ್ ಮೇಡಮ್ ಜೊತೆ ಮಾತಾಡ್ತಾ ಇದ್ರು, ಅವರನ್ನು ಬೈಕಲ್ಲಿ ಕೂರಿಸಿಕೊಂಡು ಎಲ್ಲಿಗೋ ಹೋದರು, ಬಹುಶಃ ಫ್ರೆಂಡ್ ಇರಬೇಕು ಎಂದ ಅದ್ವಿ ಅಲ್ಲಿಂದ ಜಾರಿಕೊಂಡಳು. ಇವನು ಒಂದು ಹುಡುಗಿಯನ್ನು ಬೈಕಲ್ಲಿ ಕೂರಿಸಿಕೊಂಡು ಡ್ರಾಪ್ ಮಾಡುವವರಿಗೆ ಮುಂದುವರೆದು ಬಿಟ್ಟ. ಅಮ್ಮನಿಗೆ ಗೊತ್ತಾದರೆ ಏನಂತಾರೆ? ಮೊದಲು ಆ ಹುಡುಗಿ ಯಾರು ಅಂತ ವಿಚಾರಿಸಬೇಕು. ತಡ ಮಾಡದೆ ನವ್ಯ ಸೂರ್ಯನಿಗೆ ಕರೆ ಮಾಡಿದ್ದಳು. ತಾನು ಇಟ್ಟ ಫಿಟ್ಟಿಂಗ್ ಕೆಲಸ ಮಾಡಿದೆ ಎಂದುಕೊಂಡ ಅದ್ವಿ ಆಡಗುನುಗುತ್ತಾ ರೂಮು ಸೇರಿದಳು. ಅದ್ವಿತ ಕೋಣೆಗೆ ಬಂದು ಫ್ರೆಶ್ ಆಗಿ ಹೊರಗೆ ಬರುತ್ತಾ ಇದ್ದಂತೆ ನವ್ಯ ಅರುಣ ಜೊತೆಗೆ ಮಾತನಾಡುತ್ತಿದ್ದಳು. ಛೆ, ತಾನು ಫಿಟ್ಟಿಂಗ್ ಇಟ್ಟಿದ್ದು ಏನು ವರ್ಕೌಟ್ ಆಗಿಲ್ವಾ, ಹೇಗೆ ಎಲ್ಲ ಮಿಸ್ ಆಗ್ತಿದೆ, ಇಲ್ಲ ಆಗೋಕೆ ನಾನು ಬಿಡಲ್ಲ ಎಂದುಕೊಂಡು ಅತ್ತಿಗೆ ಹತ್ರ ಬಂದಿದ್ದಳು. ಅತ್ತಿಗೆ, ನಿಮ್ಮ ತಮ್ಮ ಬಂದ್ರಾ? ಅದ್ವಿತ ಮಾತು ನವ್ಯಾಗೆ ಅಚ್ಚರಿ. ಒಂದೆರಡು ಬಾರಿ ಇಬ್ಬರ ಮಾತಿನ ಚಕಮಕಿ ಕೇಳಿಸಿಕೊಂಡು ಆಗಿತ್ತು.
ಅವಳು ಆಮೇಲೆ ಸೂರ್ಯನಿಗೆ ವಾರ್ನ್ ಕೂಡ ಮಾಡಿದ್ದಳು, ಅವಳ ತಂಟೆಗೆ ಹೋಗಬೇಡ, ಅಕುಲ್ಗೆ ಗೊತ್ತಾದರೆ ಅವರು ಸುಮ್ಮನೆ ಇರಲ್ಲ ಅಂತ. ಆದರೆ ಈಗ ಯಾಕೆ ಇವಳು ಈ ರೀತಿ ಕೇಳ್ತಾ ಇದ್ದಾಳೆ ಎಂದು ಅರ್ಥ ಆಗದೆ ನವ್ಯ ಅವಳನ್ನೇ ನೋಡಿದಳು. ಅತ್ತಿಗೆಯ ಅನುಮಾನದ ಕಣ್ಣು ನೋಡಿದ ಅದ್ವಿತಾ, ಅತ್ತಿಗೆ ಹೀಗೆ ಕೇಳಿದೆ ನಾನು, ಯಾರನ್ನು ಬೈಕಲ್ಲಿ ಕೂರಿಸಿಕೊಂಡು ಹೋದ್ರಲ್ಲ ಹಾಗೆ ಕೇಳಿದೆ ಅಷ್ಟೆ. ಭುಜ ಕುಣಿ ಮಾಡಿಟ್ಟಿದ್ದ ಕಾಫಿ ಲೋಟ ತುಟಿಗೆ ಇಟ್ಟಿದ್ದಳು. ಅವನು ಕಾಲ್ ತೆಗಿತಾ ಇಲ್ಲ. ಯಾವ ಕಡೆಗೆ ಹೋದರು ಅಂತ ನಿಂಗೆ ಗೊತ್ತಾ? ಅಯ್ಯೋ, ನನಗೆ ಹೇಗೆ ಗೊತ್ತಿರುವುದಕ್ಕೆ ಸಾಧ್ಯ? ಹೋಗಿದ್ದು ಅವರೇ ಅಲ್ವಾ, ಇಲ್ಲೇ ಎಲ್ಲ ಹೋಗಿ ಇರ್ತಾರೆ, ಬೀಚ್ಗೋ ಅಥವಾ ಮಾಲ್ಗೋ ಬರ್ತಾರೆ ಬಿಡಿ, ಅತ್ತಿಗೆಗೆ ಸಮಾಧಾನ ಹೇಳುವಂತೆ ಮಾಡಿದಳು. ಸೂರ್ಯ ಕುಸುಮನ ಕರೆದುಕೊಂಡು ಅವಳ ಮನೆಗೆ ಬಂದಿದ್ದ. ಅವನಿಗೋ ಒಮ್ಮೆ ಅಲ್ಲಿಂದ ಎದ್ದು ಹೋದರೆ ಸಾಕು ಅನಿಸುತ್ತಾ ಇತ್ತು. ಅವನ ಸೋದರ ಮಾವ ಶಂಕರ್ ಮಾತು ಶುರು ಮಾಡಿದಾಗ ಕೇಳುತ್ತಾ ಬೇಕಾಯಿತು. ಸೂರ್ಯ, ಹೇಗಿದ್ದೀಯಾ? ಲಲಿತಾ ಹೇಗಿದ್ದಾಳೆ? ಮಾವನ ಮನೆ ಇಲ್ಲೇ ಇರಬೇಕಾದರೆ ಅಕ್ಕನ ಮನೆಯಲ್ಲಿ ಉಳಿದಿದ್ದು ಯಾಕೋ ಸರಿ ಕಾಣುತ್ತಿಲ್ಲ ಕಣೋ. ಮಾವನ ಮಾತಿಗೆ ಅವನಿಗೆ ಏನು ಉತ್ತರ ಹೇಳಬೇಕು ತಿಳಿಯಲಿಲ್ಲ. ಅಕ್ಕ ಬಾವ ತುಂಬ ಒತ್ತಾಯ ಮಾಡಿದ್ರು, ಆಗಲ್ಲ ಅನ್ನೋಕೆ ಆಗಿಲ್ಲ. ಅಲ್ಲ ಕಣೋ, ಸೋದರ ಮಾವನ ಮನೆ ಇರಬೇಕಾದರೆ ಅಲ್ಲಿ ಯಾಕೆ ಇರಬೇಕು? ಕಾಫಿ ಹಿಡಿದು ಬರುತ್ತಲೇ ಹೇಳಿದ್ದರು ಅವನ ಅತ್ತೆ ಗೀತಾ. ಅವರಿಗೆ ಇಲ್ಲಿಗೆ ಬರೋಕೆ, ಇಲ್ಲಿ ಇರೋಕೆ ಇಷ್ಟ ಇಲ್ಲ. ನಾನು ಎಷ್ಟು ಕಷ್ಟಪಟ್ಟು ಇವರನ್ನು ಇವತ್ತು ಕರ್ಕೊಂಡು ಬಂದಿದ್ದು ಗೊತ್ತಾ? ಕುಸುಮ ತನ್ನ ದನಿಗೂಡಿಸಿದಳು. ಸೂರ್ಯ ಅವಳಿಗೆ ಮನಸ್ಸಿನಲ್ಲಿ ಬೈದುಕೊಂಡು ಕುಳಿತಿದ್ದ. ಕಾಫಿ ತಗೋ, ಹಾರಿ ಹೋಗುತ್ತೆ. ಗೀತಾ ಮಾತು ಕಿವಿಗೆ ಬೀಳುತ್ತಲೇ ಕಪ್ ತುಟಿಗೆ ಇಟ್ಟಿದ್ದ. ಒಮ್ಮೆ ಅಲ್ಲಿಂದ ಎದ್ದು ಹೋದರೆ ಸಾಕು ಅನಿಸಿತು ಅವನಿಗೆ. ಆದರೆ ಶೇಖರ್ ಬಿಡದೆ ಮಾತು ಶುರು ಮಾಡಿದಾಗ ಮುಳ್ಳಿನ ಮೇಲೆ ಕುಳಿತಂತೆ ಚಡಪಡಿಸಿದ್ದ ಸೂರ್ಯ. ಅದರ ಜೊತೆಗೆ ರಾತ್ರಿ ಊಟ ಮುಗಿಸಿ ಹೋಗು ಎನ್ನುವ ಒತ್ತಾಯ ಜಾಸ್ತಿಯಾದಾಗ ನಿಲ್ಲಲೇಬೇಕಾಯಿತು. ನವ್ಯ ಊಟ ಮುಗಿಸಿ ಸೂರ್ಯನಿಗಾಗಿ ಹಾಲ್ನಲ್ಲೇ ಸೋಫಾ ಮೇಲೆ ಕುಳಿತಿದ್ದಳು. ಸೂರ್ಯ ಇಷ್ಟು ಹೊತ್ತಾದರೂ ಯಾಕೆ ಮನೆಗೆ ಬರಲಿಲ್ಲ ಅನ್ನೋದೇ ಅವಳ ಯೋಚನೆ. ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಬರುತ್ತಾ ಇದ್ದಂತೆ ಇನ್ನೂ ಹೆಚ್ಚು ಚಿಂತೆಗೆ ಬಿದ್ದಿದ್ದಳು. ನವ್ಯ, ಅವನು ಬರ್ತಾನೆ, ಯಾಕೆ ಅಷ್ಟು ತಲೆ ಬಿಸಿ ಮಾಡಿಕೊಳ್ಳುತ್ತಿರುವುದು ನೀನು? ಅಕುಲ್ ಮಡದಿಗೆ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ. ಅಲ್ಲ ಅಕುಲ್, ಈ ಊರು ಅವನಿಗೆ ಹೊಸದು, ಸರಿಯಾಗಿ ಪ್ಲೇಸ್ ಕೂಡ ಗೊತ್ತಿಲ್ಲ. ಈ ರಾತ್ರಿ ಟ್ರಾಫಿಕ್ನಲ್ಲಿ ಹೇಗೆ ಬರ್ತಾನೆ? ನವ್ಯ ಹೇಳುತ್ತಲೇ ಸೂರ್ಯನಿಗೆ ಕಾಲ್ ಮಾಡಲು ಟ್ರೈ ಮಾಡಿದಳು. ಅತ್ತ ಕಡೆಯಿಂದ ಸ್ವಿಚ್ ಆಫ್ ಎನ್ನುವ ಹೆಣ್ಣಿನ ಧ್ವನಿ. ಇವನು ಬರಲಿ, ಮನೆಗೆ ಮಾಡ್ತೀನಿ. ಗೊತ್ತಿಲ್ಲದ ಊರಿನಲ್ಲಿ ಈ ರೀತಿ ರಾತ್ರಿ ಆದರೂ ಕೂಡ ಬಾರದೆ ತಿರುಗಾಡ್ತಾ ಇದ್ದಾನೆ. ನವ್ಯ ಬೈಯುತ್ತಾ ಇರೋ ಸಮಯಕ್ಕೆ ಸರಿಯಾಗಿ ಅದ್ವಿತಾ ಬಂದೇ ಬಿಟ್ಟಿದ್ದಳು. ಅತ್ತಿಗೆ ಇನ್ನೂ ಮಲಗಿಲ್ವಾ? ಒತ್ತಾಯ್ತು, ಏನು ಮಾಡ್ತಿದ್ದೀರಾ? ರೂಮಿಗೆ ಕೂಡ ಹೋಗದೆ? ಅದ್ವಿತ ಮಾತಿಗೆ, ನೋಡು ಪುಟ್ಟ, ನಿನ್ನ ಅತ್ತಿಗೆಗೆ ಅವಳ ತಮ್ಮನ ಚಿಂತೆ ಇನ್ನೂ ಬಂದಿಲ್ಲ ಅಂತ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅಕುಲ್, ಒಂದು ಸಲ ಹೋಗಿ ನೋಡಿಕೊಂಡು ಬರ್ತೀರಾ? ನನಗೆ ಯಾಕೋ ಭಯ ಆಗ್ತಿದೆ. ನವ್ಯ, ಹೋಗಿ ಮಲಗು, ನಾನು ನೋಡಿಕೊಂಡು ಬರ್ತೀನಿ. ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ ನೆನಪು ಇದೆ ತಾನೆ? ಅಣ್ಣ, ನೀನು ಮತ್ತು ಅತ್ತಿಗೆ ಎಲ್ಲಾದರೂ ಹೋಗೋ ಪ್ಲ್ಯಾನ್ ಇದೆಯಾ? ಹೌದು ಕಣೆ, ಅವತ್ತಿನಿಂದ ಇವಳು ಹೇಳ್ತಾ ಇದ್ದಾಳೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹಾಗೆ ನಾಳೆ ಹೋಗೋಣ ಅಂತ ಅಂದುಕೊಂಡಿದ್ದೇವೆ. ನೀನು ಬಾ ನಮ್ಮ ಜೊತೆ.
ಹಾಗೂ ತಂಗಿಯನ್ನು ಕೂಡ ಕರೆದ. ಅಣ್ಣ, ನನಗೆ ಕಾಲೇಜಿದೆ ಕಣೋ, ರಜೆ ಮಾಡೋ ಹಾಗೆ ಇಲ್ಲ, ಲ್ಯಾಬ್ ಕೂಡ ಇದೆ, ನೀವು ಹೋಗಿ ಬನ್ನಿ, ಹೇಗೂ ಇಲ್ಲೇ ತಾನೇ, ಬೇಗ ಹೋಗಿ ಬರಬಹುದು. ಅದೇನೋ ಹೌದು, ಆದರೆ ಕೆಲಸದ್ದೇ ಸ್ವಲ್ಪ ಸಮಸ್ಯೆ, ಮದುವೆ ಸೀಸನ್ ಅಲ್ವಾ, ಕಸ್ಟಮರ್ ಜಾಸ್ತಿ ಬರ್ತಾ ಇದ್ದಾರೆ, ಅಪ್ಪನಿಗೆ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೇನೋ ಅಕುಲ್ ತಮ್ಮ ಅಂಗಡಿಯ ಬಗ್ಗೆ ನೆನೆಯುತ್ತಾ ಹೇಳಿದ. ಅಣ್ಣ, ನನಗೆ ಲ್ಯಾಬ್ ಇರೋದು ಬೆಳಗ್ಗೆ, ಮಧ್ಯಾಹ್ನ ರಜೆ ಹಾಕಿ ಅಂಗಡಿಗೆ ಹೋಗ್ತೀನಿ, ನೀನು ಅದರ ಬಗ್ಗೆ ಯೋಚನೆ ಮಾಡೋದು ಬೇಡ, ಅತ್ತಿಗೆ ಮತ್ತು ನೀನು ಖುಷಿಯಾಗಿ ಹೋಗಿ ಬನ್ನಿ, ಹೋಗಿ ಮಲ್ಕೊಳ್ಳಿ, ನಮ್ಮ ಸೂರ್ಯ ಸರ್ ಬಂದರೆ ನಾನೇ ಬಾಗಿಲು ತೆಗಿತೀನಿ ಅದ್ವಿತ ಹೇಳಿದಾಗ ನಿಮ್ಮ ಅತ್ತಿಗೆಗೆ ಸಮಾಧಾನ ಆಗಲಿ, ಒಂದು ರೌಂಡ್ ಹೋಗಿ ನೋಡಿಕೊಂಡು ಬರ್ತೀನಿ ಎಂದು ಅಕುಲ್ ಬೈಕ್ ಹಿಡಿದು ಸೂರ್ಯನ ಹುಡುಕಿ ಹೊರಟ. ಸಮಯ ಸರಿಯುತ್ತಾ ಇತ್ತು. ಸಮಯ 10 ಕಳೆದಿತ್ತು. ತನ್ನ ಸೋದರ ಮಾವನ ಮನೆಯಿಂದ ಊಟ ಮುಗಿಸಿ ಅಂತೂ ಸೂರ್ಯ ಹೊರಟಿದ್ದ. ಛೆ, ಈ ಕುಸುಮ ಕಾಟ, ಅದರ ಜೊತೆ ಅವಳ ಅಪ್ಪ ಅಮ್ಮ ಕೂಡ ಟೈಮ್ ಬೇರೆ ಆಯಿತು. ಅಕ್ಕ ಕಾಯ್ತಾ ಇರ್ತಾಳೋ ಏನೋ. ಫೋನ್ ಮಾಡಲು ನೋಡಿದಾಗ ಅದು ಚಾರ್ಜ್ ಖಾಲಿಯಾಗಿ ಸ್ವಿಚ್ ಆಫ್ ಆಗಿತ್ತು. ಈ ಸಮಯದಲ್ಲೇ ಇದು ಕೈ ಕೊಡೋದು. ನನಗೆ ಸರಿಯಾಗಿ ಊರು ಬೇರೆ ಗೊತ್ತಿಲ್ಲ. ಮನೆಗೆ ಹೋಗೋಕೆ ಶಾರ್ಟ್ಕಟ್ ಯಾವುದಾದ್ರೂ ಇದ್ದರೆ ಒಳ್ಳೇದಿತ್ತು. ಬಂದ ದಾರಿಯಲ್ಲಿ ಹೋದರೆ ಮನೆ ಸೇರುವುದು ಲೇಟಾಗೋದು ಗ್ಯಾರಂಟಿ. ಸೂರ್ಯ ತನ್ನಲ್ಲಿ ಮಾತನಾಡಿಕೊಂಡು ಬೈಕ್ ಸ್ಟಾರ್ಟ್ ಮಾಡಿದ. ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ವೇಗವಾಗಿ ಓಡಿಸುತ್ತಿದ್ದ. ಇತ್ತ ಸೂರ್ಯನ ಹುಡುಕಿ ಒಂದು ರೌಂಡ್ ಹೋಗಿ ಬಂದ ಅಕುಲ್ ಒಬ್ಬನೇ ಮನೆಗೆ ಬಂದಿದ್ದ. ರೀ, ಸೂರ್ಯ ಸಿಕ್ಕಿಲ್ವಾ? ನವ್ಯ, ಅವನು ಬರ್ತಾನೆ, ನೀನು ಆರಾಮಾಗಿ ಇರು. ಅಕುಲ್ ಮನದ ಮೂಲೆಯಲ್ಲಿ ಇದ್ದ ಭಯ ಅಡಗಿಸಿ ಹೆಂಡತಿಗೆ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ದ. ಒತ್ತಾಯ ಮಾಡಿ ಇಬ್ಬರನ್ನು ರೂಮಿಗೆ ಕಳುಹಿಸಿದ ಅದ್ವಿತಾ ಕಾಯುತ್ತಾ ಕುಳಿತಿದ್ದಳು. ಛೆ, ಈ ಕಮ್ಮಂಗಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇರೋದು ನಮ್ಮ ಮನೆಯಲ್ಲಿ, ಎಷ್ಟು ಹೊತ್ತು ಮಾಡ್ತಾನೆ? ನನ್ನ ಕ್ಲಾಸಿಂದ ಹೊರಗೆ ಹಾಕೋಕೆ ಗೊತ್ತು, ಬೇಗ ಬರೋಕೆ ಆಗಲ್ವಾ? ಫೋನ್ ನೋಡುತ್ತಾ ಇದ್ದ ಅದ್ವಿತಾ ಹಾಗೆ ಸೋಫಾಗೆ ತಲೆ ಇಟ್ಟಿದ್ದಳು. ಸಮಯ ಸರಿದು ಹೋಗುತ್ತಾ ಇದ್ದಂತೆ ಕಣ್ಣು ಎಳೆಯಲು ಶುರುವಾಗಿತ್ತು. ಜೊತೆಗೆ ಸೂರ್ಯ ಮೇಲಿನ ಕೋಪ ಜಾಸ್ತಿಯಾಗಿತ್ತು. ಇವನಿಗೆ ತಕ್ಕ ಪಾಠ ಕಲಿಸಬೇಕು, ಹೀಗೆ ಬಿಟ್ಟರೆ ದಿನಾಲೂ ಇದನ್ನೇ ಅಭ್ಯಾಸ ಮಾಡಿಕೊಂಡು ಬರ್ತಾನೆ ಎಂದು ಬೈದುಕೊಂಡಳು. ಎಷ್ಟೋ ಹೊತ್ತು ಆದ ಮೇಲೆ ಸೂರ್ಯ ಬಂದಿದ್ದ. ಅವನು ಬರುವ ವೇಳೆಗೆ ಅದ್ವಿತಾ ಕುಳಿತಲೇ ಅರ್ಧ ನಿದ್ರೆ ಜಾರಿದ್ದಳು. ಅಯ್ಯೋ ದೇವರೇ, ಎಲ್ಲ ಮಲಗಿಬಿಟ್ಟಿದ್ದಾರೆ ಅನ್ಸುತ್ತೆ, ಬಾಗಿಲು ಬೇರೆ ಹಾಕಿದ, ಏನು ಮಾಡೋದು ಈಗ ಹೇಳಿಕೊಂಡ ಸೂರ್ಯ ಬಾಗಿಲು ಬಡಿದ. ಎರಡು ಬಾರಿ ಬಾಗಿಲು ಬಡಿದಾಗ ಅದ್ವಿತಾಗೆ ಎಚ್ಚರ ಆಗಿತ್ತು. ಸ್ಟುಪಿಡ್, ಇಷ್ಟು ಹೊತ್ತು ಪಾರ್ಟಿ ಪಬ್ ಅಂತ ಹೋಗಿ ಈಗ ಬಂದಿದ್ದಾನೆ, ಇವನಿಗೆ ಬುದ್ಧಿ ಕಲಿಸುತ್ತೇನೆ ಎಂದುಕೊಂಡು ಕಿವಿಗೆ ಶಬ್ದ ಕೇಳಿದರೂ ಕೇಳದಂತೆ ಮಾಡಿ ಸೀದಾ ತನ್ನ ಕೋಣೆಗೆ ಹೋಗಿ ಮಲಗಿಬಿಟ್ಟಳು. ಸೂರ್ಯ ಯಾರು ಬಾಗಿಲು ತೆಗೆಯದೆ ಇರೋದು ನೋಡಿ ನನಗೆ ಇವತ್ತು ಹೊರಗೆ ಜಾಗರಣೆ ಪಕ್ಕ ಎಂದು ಸೂರ್ಯನಿಗೆ ಖಾತ್ರಿಯಾಗಿತ್ತು. ತಣ್ಣಗಿನ ಗಾಳಿ ಬೀಸುತ್ತಾ ಇತ್ತು, ಚಳಿ ಕೂಡ ಇತ್ತು. ಬಾಗಿಲ ಬಳಿಯೇ ಹಸ್ತ ಉಜ್ಜಿಕೊಂಡು ಕುಳಿತಿದ್ದ ಸೂರ್ಯ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.